ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ
ಸರ್, ಈಗ ಸಾಕಷ್ಟು ಜನ ಭೂಮಿಗಳಲ್ಲಿ ತುಂಬ ಕೆಡುಕುಗಳು, ಭೂಮಿಯಲ್ಲಿ ಏನೋ ಊತಿಟ್ಟಿರೋದು, ಭೂಮಿ ಒಳಗಡೆ ನಮ್ಮ ಜಮೀನು, ನಮ್ಮ ಮನೆ, ನಮ್ಮದೊಂದು ಸೈಟು, ನಮ್ಮದೊಂದು ಏನೋ ಒಂದು ಇದ್ದಾಗ ನಮ್ಮದು ಅಂತ ಜಾಗ, ಆ ಜಾಗದಲ್ಲಿ ಯಾರೋ ಬಂದರು ಮಾಂತ್ರಿಕರು, ಇಲ್ಲ ಇನ್ಯಾರೋ ನಮ್ಗೆ ಆಗದೆ ಇರೋರು ಶತ್ರುಗಳು ಏನೋ ಬಂದು ಮಾಡಿಟ್ಟು ಹೋಗ್ತಾರೆ. ಸೊ ಇವೆಲ್ಲನೂ ನಮಗೆ ಕೇಳಿದ್ದೀವಿ ಸಾಕಷ್ಟು ಆ ಥರ ಕೇಸುಗಳು.
ಹ್ಞೂ
ಸೊ ಸಾಕಷ್ಟು ಪ್ರಯೋಗಗಳಲ್ಲಿ ಅವುಗಳನ್ನ ಕ್ಲಿಯರ್ ಮಾಡುವಂಥ ತುಂಬ ದಾರಿಗಳು ತುಂಬ ಇದ್ದಾವೆ. ಯಾರೇ ಮಾಡಿಟ್ಟಿದ್ರು ಅವುಗಳನ್ನ ಒಂದು ಶಕ್ತಿಗಳನ್ನ ಕಟ್ಟು ಮಾಡೋದು, ಇಲ್ಲ ಅದನ್ನು ತೆಗೆದು ಆಚೆ ಹಾಕೋದು, ಅದ್ರ ಶಕ್ತಿನ ನಷ್ಟ ಮಾಡೋವಂಥ ಪ್ರಯೋಗಗಳು ಸಾಕಷ್ಟಿವೆ. ಸೊ ನೀವು ಈ ಥರದ್ದು ಸಾಕಷ್ಟು ಕೇಸುಗಳನ್ನ ಮಾಡಿಕೊಟ್ಟಿದ್ದೀರಾ, ಅಂಥ ಅನುಭವಗಳು ನಿಮ್ಮಲ್ಲೂ ಕೂಡ ಇದ್ದಾವೆ.
ಹೌದು, ಖಂಡಿತ
ನೀವು ಬೆಸ್ಟ್ ಒಂದು ನಿಮ್ಮ ಒಂದು ಈ ಫೀಲ್ಡಲ್ಲಿ ನೀವು ಸಜೆಷನ್ ಮಾಡೋವಂಥ ಯಾವ ಪ್ರಯೋಗ ಈ ಥರದ್ದೊಂದು ಭೂಮಿನಲ್ಲಿರೋ ಕೆಡುಕುಗಳನ್ನ ಕಂಪ್ಲೀಟಾಗಿ ಸಂಪೂರ್ಣವಾಗಿ ಶುದ್ಧಿ ಮಾಡೋವಂಥ ಈ ಥರ ಪ್ರಯೋಗಗಳು ಮಾಡಿದಾಗ ಈ ಭೂಮಿ ಶುದ್ಧಿ ಆಗುತ್ತೆ ಅನ್ನೋದಿದ್ದರೆ, ಸೊ ಯಾವ ಪ್ರಯೋಗಗಳನ್ನ ಸಜೆಷನ್ ಮಾಡ್ತೀರಾ?
ಖಂಡಿತ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಸರ್, ನಾನು ಸಜೆಸ್ಟ್ ಮಾಡುವಂತಹ ಒಂದು ಅದ್ಭುತವಾಗಿರೋ ಪ್ರಯೋಗ ಯಾವುದು ಅಂದರೆ, ನಾನು ಮಾಡಿದ್ದೀನಿ ಆಲ್ರೆಡಿ, ಸುಮಾರು ಒಂದು 15-20 ವರ್ಷದಿಂದ ಮಾಡ್ಕೊಂಡು ಬರ್ತಾಯಿದ್ದೀನಿ.
ಹ್ಞೂ ಹ್ಞೂ ಓಕೆ.
ಎಂಥ ರಿಸಲ್ಟ್ ಅಂದರೆ 99 ಅಲ್ಲ, 100% ರಿಸಲ್ಟ್ ಸಿಗುವಂಥ ಒಂದು ಅದ್ಭುತ ಪ್ರಯೋಗ.
ಹ್ಞೂ ಹ್ಞೂ ಹ್ಞೂ
ಯಾವ ಪ್ರಯೋಗ ಅದು? ವಜ್ರದಂತಿ ಪ್ರಯೋಗದಲ್ಲಿ ವಾರಾಹಿ ಪ್ರಯೋಗ ಅಂತೇಳಿ ಕರಿತೀವಿ ನಾವು.
ಸೊ ವಾರಾಹಿ ಅಂದರೆ ಭೂಮಿಗೆ ಅವರೇ ಎಲ್ಲ ಭೂಮಿನ ಒಂದ್ಸರಿ ರಕ್ಷಣೆ ಮಾಡಿದ್ರಲ್ಲ ಅವರು.
ಹಾಂ, ಹೌದು, ಅಧಿದೇವತೆ, ಹೌದು, ವರಾಹ.
ಸೊ ವರಾಹ ಸ್ವಾಮಿ.
ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದಗಳಂತಹ ಒಂದು ಮಂಡಲಗಳನ್ನ ಭೂಮಿ ಆ ನೀರಿನ ಒಳಗಡೆಯಿಂದ ಎತ್ಕೊಂಡ್ಬಂದಿರ್ತಕ್ಕಂಥ ವರಾಹಸ್ವಾಮಿ ಏನಿದ್ದಾನೆ, ಭೂಮಿಯನ್ನು ರಕ್ಷಣೆ ಮಾಡುವಂಥ ಭೂದೇವ.
ಹಾಂ ಹಾಂ, ಹೌದು ಹೌದು. ಹ್ಞೂ
ಆ ಭೂದೇವನ ಹೆಂಡತಿಯಾಗಿರ್ತಕ್ಕಂಥ ಆ ವಾರಾಹಿ ಇದ್ದಾಳಲ್ಲ, ಬಹಳ ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಇರೋಂಥ ದೇವಿ, ಕಾಳಿಯ ಅವತಾರಿ.
ಹ್ಞೂ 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 ಓಕೆ.
ಎಂತಹ ಒಂದು ದುಷ್ಟ ಶಕ್ತಿಗಳನ್ನಿರಲಿ, ಎಂಥದ್ದೇ ಒಂದು ದುಷ್ಟ ಸಮಸ್ಯೆಗಳನ್ನಿರಲಿ, ಅದನ್ನೆಲ್ಲ ನಿರ್ಮೂಲನೆ ಮಾಡುವಂತಹ ಒಂದು ಅದ್ಭುತ ಶಕ್ತಿ ಆ ವಾರಾಹಿ ಇದೆ.
ಹ್ಞೂ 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 ಹ್ಞೂ
ನಾವು ಏನು ಹೇಳ್ತೀವಿ, ನಾವು ಕಾಳಿ ಅಂತ, ಬಂಬಂ ಭಯಂಕರಿ ದೇವಿ, ರುಂಡಮಾಲಿನಿ, ಮಹಾಕಾಳಿ.
ಹ್ಞೂ
ಅದರಲ್ಲಿ ವಾರಾಹಿ ತಂತ್ರದಲ್ಲಿ ಆ ಭೂಮಿಯಲ್ಲಿಟ್ಟಿರ್ತಕ್ಕಂಥ ಸಮಸ್ತ ಕೆಡುಕುಗಳನ್ನ ಈಗ ಕೆಲವ್ರು ಏನು ಮಾಡ್ತಾರೆ, ಈ ಜಮೀನಲ್ಲಿ ಕೆಡುಕನ್ನು ಮಾಡಿ ಇಟ್ಬಿಡ್ತಾರೆ.
ಹ್ಞೂ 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 ಹೌದು, ಏನೋ ತುಂಬ ಕ್ರಿಮಿನಲ್ ಇರ್ತದೆ ಐಡಿಯಾಸ್,
ಅಲ್ಲಿ ಬೆಳೆ ಬರದೇ ಇರಲಿ, ಅವ್ನು ನಾಶ ಆಗೋಗ್ಬಿಡ್ಲಿ. ಹೌದು, ಆ ಬರೀ ಆ ಭೂಮಿಯಲ್ಲಿ ಆ ಕೆಡುಕು ಮಾಡಿ ಇಡ್ದೇನೆ ಯಾರ ಮೇಲಾದರೂ ಪ್ರಯೋಗ ಮಾಡಬೇಕಾದ್ರೂ ಅವನ ಭೂಮಿಯಲ್ಲಿ ಇಟ್ಬಿಡ್ತಾರೆ, ಎಫೆಕ್ಟ್ ಆಗಲಿ ಅಂತ.
ಅವನಿಗೆ ಎಫೆಕ್ಟ್ ಆಗಲಿ ಅದು. ಹ್ಞೂ
ಅಂತಹ ಒಂದು ದುಷ್ಟ ಒಂದು ಪ್ರಯೋಗಗಳೇನಿದೆ ಅದನ್ನೆಲ್ಲ ಅಲ್ಲೇ ನಾಶ ಮಾಡುವಂಥದ್ದು, ಭಸ್ಮ ಮಾಡಿಬಿಡುವಂಥದ್ದು.
ಹ್ಞೂ ಹ್ಞೂ ಹಾಂ ಹಾಂ.
ಅಂಥದ್ದನ್ನು ಮಾಡಬೇಕಂದ್ರೆ ವಾರಾಹಿ ಪ್ರಯೋಗವನ್ನು ಮಾಡಬೇಕು.
ಸೊ ಈ varahi prayoga ಬಂದು ಆ ಭೂಮಿನಲ್ಲಿ ಎಲ್ಲೇನು ಇಟ್ಟಿದ್ರು ಅದನ್ನು ತೆಗಿಬೇಕಿಲ್ಲ, ಅದು ಹಾಗೇ ಕ್ಲಿಯರ್ ಆಗುತ್ತೆ, ಅದರದ್ದು ಶಕ್ತಿ ಕಳ್ಕೊಳ್ಳುತ್ತೆ.
ಹೌದು, ಕ್ಲಿಯರ್ ಆಗೋದಲ್ಲ. ಭೂಮಿಲಿ ಫಸ್ಟು ಇವಾಗ ಯಾರನ್ನ ಇಟ್ಟಿದ್ರೆ ಅಷ್ಟೇ ಅಲ್ಲ, ಅದ್ರಲ್ಲಿ ಮುಂಚೆ ಇರುವಂತಹ ದೋಷಗಳನ್ನು ಕೂಡ ಒಡೆದಾಕ್ಬಿಡುತ್ತೆ.
ಹಾಂ,
ಅಂತಹ ಶಕ್ತಿ ಇದೆ ಅದಕ್ಕೆ ವಾರಾಹಿ ಪ್ರಯೋಗ.
ಅಂದರೆ ಆ ಭೂಮಿಯಲ್ಲಿ ಯಾವುದೂ ದುಷ್ಟಶಕ್ತಿ ಇರಲ್ಲ, ಶುದ್ಧಿ ಆಯಿತು.
ಇರೋದಿಲ್ಲ. ಮತ್ತು ಯಾರಾದರೂ ಇಡಕ್ಕೆ ಬಂದರೆ ನೆಕ್ಸ್ಟು ಈ varahi prayoga ಆದಮೇಲೆ ಒಂದು 3 ತಿಂಗಳು 6 ತಿಂಗಳಲ್ಲಿ ಯಾರನ್ನ ಇಡಕ್ಕೆ ಬಂದರೆ ಅವ್ರಿಗೆ ಅದು ರಿವರ್ಸ್ ಹೊಡೆದು ಬಿಡುತ್ತೆ,
ಹ್ಞೂ ಹ್ಞೂ ಸೊ ಅಲ್ಲಿವರೆಗೂ ಆ ಪ್ರೊಟೆಕ್ಷನ್ ಭೂಮಿಗಿರುತ್ತೆ.
protection ಇದ್ಬಿಡುತ್ತೆ.
ಓಕೆ.
ಆ ಭೂಮಿ ಮೇಲೆ ಕೆಟ್ಟ ಜನರು ಯಾರು ಅಲ್ಲಿ, ದುಷ್ಟ ಜನರು ಯಾರು ಅಲ್ಲಿ ಬರೋಕ್ಕೆ ಆಗಲ್ಲ, ಶತ್ರುಗಳು ಯಾರು ಬರೋಕ್ಕೆ ಆಗಲ್ಲ.
ಹ್ಞೂ ಹ್ಞೂ
ಅಂತಹ ಶಕ್ತಿ ಆ ವಾರಾಹಿಗಿದೆ.
ಹ್ಞೂ
ಆ ವಾರಾಹಿ ಅಂತಕ್ಕಂಥ ದೇವಿ ಏನಿದ್ದಾಳೆ, ಆ ದೇವಿ ಆ ಇಡೀ ಭೂಮಿಯನ್ನು ಒಂದು ಒಳ್ಳೆಯ ಒಂದು ಪಾಸಿಟಿವ್ ಆಗಿ ಮಾಡುವಂಥ ಶಕ್ತಿ ಇದೆ ಅವಳಿಗೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ನಾವು ಏನು ಮಾಡ್ತೀವಿ, ಈ ಪ್ರಯೋಗಕ್ಕೆ ಕೆಲವು ತಂತ್ರಗಳನ್ನ ಯೂಸ್ ಮಾಡ್ತೀವಿ.
ಹ್ಞೂ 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 ಓಕೆ.
ವಾರಾಹಿ ಯಂತ್ರ ಬರೆದು ಕೆಲವು ಗಿಡಮೂಲಿಕೆಗಳಿಂದ ಅದನ್ನು ಪೂಜೆ ಮಾಡಿ ಗಿಡಮೂಲಿಕೆಗಳನ್ನ ಭೂಮಿ ಒಳಗಡೆ ಹಾಕಿಸಿ ಆ ವಾರಾಹಿ ಯಂತ್ರ, ಒಂದು ಅದ್ಭುತವಾಗಿರ್ತಕ್ಕಂಥ ಕೆಲವು ಮಂತ್ರಶಕ್ತಿಗಳು ಇದನ್ನೆಲ್ಲ ಹಾಕಿ ಅಲ್ಲೊಂಥರ ಈ ಅಗ್ನಿಯನ್ನು ಅಲ್ಲಿ ಆ ಭೂಮಿಯಲ್ಲಿ ಸ್ಥಾಪನೆ ಮಾಡಿ ಅಲ್ಲಿ ಆ ಒಂದು ಪ್ರಯೋಗವನ್ನು ಮಾಡ್ತೀವಿ.
ಹ್ಞೂ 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 ಹ್ಞೂ
ಮಾಡಿದಾಗ ಏನಾಗುತ್ತೆ, ಅಲ್ಲಿ ಸುತ್ತಲೂ ಯಾರು ಅದನ್ನು ಕಂಡುಹಿಡಿಬೇಕು, ಮಾಡಬೇಕು, ನೋಡಬೇಕು ಅಂತಕ್ಕಂಥದ್ದು ಏನೂ ಇಲ್ಲ.
ಹ್ಞೂ
ಏನೇ ಇಟ್ಟರೂ ಕೂಡ ಇದೊಂದು ಹಾಕ್ಬಿಟ್ರಲ್ಲಿ ಅದು ಫುಲ್ ಭಸ್ಮ ಆಗೋಗ್ಬಿಡುತ್ತೆ.
ಹ್ಞೂ ಹ್ಞೂ.
ಅಂತಹ ಶಕ್ತಿ ವಾರಾಹಿ ಇದಕ್ಕಿದೆ.
ಸೊ ಆ ಪ್ರಯೋಗ ಬಂದು ಆ ಭೂಮಿನಲ್ಲೇ ಹೋಗಿ ಮಾಡಬೇಕಾ, ಇಲ್ಲ ಎಲ್ಲಿಂದ ಬೇಕಾದರೂ ಮಾಡ್ಬೋದಾ?
ಆ ಒಂದು varahi prayoga ಅಂತಕ್ಕಂಥದ್ದು ಏನಿದೆ, ಇದನ್ನು ನಾವು ಅಲ್ಲೇ ಹೋಗಿ ಅಲ್ಲೇ ಇಡಬೇಕು ಮಾಡಬೇಕು ಅಂತದ್ದೇನಿಲ್ಲ.
ಹ್ಞೂ ಹ್ಞೂ
ಎಲ್ಲಿ ಬೇಕಾದ್ರೂ ನಾವು ಆ varahi prayoga ಮಾಡಿದ್ರೆ ಆಗುತ್ತೆ. ಆದರೆ ಏನಾಗುತ್ತೆ ಅಂತ ಹೇಳಿದ್ರೆ ಅಲ್ಲಿನ ಒಂದು ಮಣ್ಣು ಬೇಕಾಗತ್ತೆ.
ಆ ಭೂಮಿದು ಮಣ್ಣು ಬೇಕು.
ಬೇರೆ ಕಡೆ ಮಾಡಬೇಕಾದ್ರೆ ಅಲ್ಲಿನ ಮಣ್ಣು ಬೇಕಾಗತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಅದೇ ಭೂಮಿಯಲ್ಲಿ ಇಡಬೇಕು ಅಂದರೆ ಆ ಮಣ್ಣು ಬೇಕಾಗಿಲ್ಲ, ಅಲ್ಲೇ ಅದನ್ನು ಸ್ಥಾಪನೆ ಮಾಡ್ಬೋದು. ಈ ಥರ ಎರಡು ಒಂದು ಪ್ರೊಸೀಜರ್ಗಳು ಇರ್ತವೆ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಆ ವಾರಾಹಿ ಪ್ರಯೋಗವನ್ನು ಮಾಡಬೇಕಾದ್ರೆ ನಾವು ಏನು ಅಂತ ಹೇಳಿದ್ರೆ ಫಸ್ಟ್ ಮೊದಲನೇ ಒಂದು ಎಚ್ಚರಿಕೆ ತಗೋಬೇಕು.
ಹ್ಞೂ
ಏನು ತಗೋಬೇಕು ಅಂದರೆ ನಾವು ಕರೆಕ್ಟಾಗಿ ಪ್ರಶ್ನೆಯನ್ನು ಹಾಕಬೇಕು.
ಹ್ಞೂ
ಎಂತಹ ಒಂದು ತೊಂದರೆಯನ್ನು ಮಾಡಿದ್ದಾರೆ ಆ ಭೂಮಿಗೆ, ಯಾವ ಥರ ತೊಂದರೆಯನ್ನು ಮಾಡಿದ್ದಾರೆ, ಇದರಲ್ಲಿ ಎಂತಹ ಪ್ರಯೋಗಗಳಿದೆ.
ಹ್ಞೂ ಹ್ಞೂ
ಪ್ರಯೋಗದಲ್ಲಿ ABCD ಇದೆ.
ಹ್ಞೂ
ಒಂದು ಮಧ್ಯಮವಾಗಿರ್ತಕ್ಕಂಥದ್ದು, ಅತಿ ಚಿಕ್ಕದಾಗಿರ್ತಕ್ಕಂಥದ್ದು, ದೊಡ್ಡ ದೊಡ್ಡ ಮಟ್ಟದಲ್ಲಿ ಇರ್ತಕ್ಕಂಥ ಪ್ರಯೋಗಗಳು, ಇದಕ್ಕೆಲ್ಲ ನಾವು ತೆಗಿಬೇಕು.
ಹ್ಞೂ
ಗೊಂಬೆಗಳನ್ನ ಇಟ್ಟಿರ್ತಾರೆ ಭೂಮಿ ಒಳಗಡೆ, ಅದನ್ನೆಲ್ಲ ಭಸ್ಮ ಮಾಡಿ ಬಿಸಾಕ್ಬಿಡ್ಬೇಕಲ್ಲೇ ಅಂತ ಹೇಳಿದ್ರೆ ಆ varahi prayoga ಅಷ್ಟು ನಮ್ಗೆ ಎಫೆಕ್ಟಿವ್ ಆಗಿ ಅದು ಅನುಕೂಲ ಮಾಡಿಕೊಡುತ್ತೆ.
ಓಕೆ. ಹ್ಞೂ. ಸೊ ಅದು ಎಷ್ಟು ಸಮಯಗಳು ಬೇಕಾಗುತ್ತೆ ಸರ್ ಈ ಥರದ್ದೊಂದು ಪ್ರಯೋಗ ಆಗಬೇಕು ಅಂದರೆ?
ಈ ಒಂದು ಪ್ರಯೋಗಗಳು ಯಾವ ಥರ ನಾವು ಇದನ್ನು ನೋಡ್ತೀವಿ, ಪ್ರಶ್ನೆ ನೋಡ್ತೀವಿ, ಅದಕ್ಕೆ ತಕ್ಕಂಗೆ ನಾವು ಅದನ್ನು ರೆಡಿ ಮಾಡ್ಕೊಂಡು ಮಾಡಬೇಕು. ಅದನ್ನು ಕೆಲವು ಏನಾಗುತ್ತೆ, ಅಷ್ಟಮಿಗಳಲ್ಲಿ, ಅಮಾವಾಸ್ಯೆಗಳಲ್ಲಿ, ಹುಣ್ಣಿಮೆಗಳಲ್ಲಿ ಈ ಒಂದು ಪ್ರಯೋಗವನ್ನು ಮಾಡಬೇಕು.
ಹ್ಞೂ ಹ್ಞೂ
ಪ್ರಯೋಗ ಮಾಡಿದ 14ನೇ ದಿವಸಕ್ಕೆ ಪರ್ಫೆಕ್ಟ್ ರಿಸಲ್ಟ್ ಬಂದುಬಿಡುತ್ತೆ ಅವರಿಗೆ, ಕರೆಕ್ಟಾಗಿರ್ತಕ್ಕಂಥ ರಿಸಲ್ಟ್ ಬಂದುಬಿಡುತ್ತೆ.
ಹ್ಞೂ. ಅಂದರೆ ಈಗ ಇದು ಒಂದು ಸರಿ ಪ್ರಯೋಗ ಅಂದರೆ ಇದು ನಮಗೆ ಎಷ್ಟು ದಿನದವರೆಗೂ ಆ ಒಂದು ಪ್ರಯೋಗ ರಕ್ಷಣೆ ಮಾಡ್ಬೋದು ಆ ಭೂಮಿನ?
ಆ ಭೂಮಿಯನ್ನು ನೋಡಿ ಇವಾಗ ಎಷ್ಟು ದಿನ ತನಕ ರಕ್ಷಣೆ ಮಾಡ್ಬೋದು ಅಂದರೆ ಅದು ಭೂಮಿಗೆ ಸಂಬಂಧಪಟ್ಟಂಗೆ ಇರುತ್ತೆ. ಇವಾಗ ಮನೆಗೆ ನಾವು ಏನಾದರೂ ಈ ಪ್ರಯೋಗವನ್ನು ಮಾಡಿದಾಗ ಅದು ಪರ್ಮನೆಂಟಾಗಿರುತ್ತೆ, ಅದು ಮತ್ತೆ ಮತ್ತೆ ಮಾಡಬೇಕು ಅನ್ನೋದು ಇರಲ್ಲ.
ಹ್ಞೂ ಹ್ಞೂ
ಜಮೀನಲ್ಲೆಲ್ಲ ಮಾಡಬೇಕು ಅಂದರೆ ಒಂದು ಸುಮಾರು ಒಂದು 2.5ರಿಂದ 3 ವರ್ಷಗಳ ಕಾಲ ಅದು ಪ್ರೊಟೆಕ್ಟ್ ಮಾಡುತ್ತೆ.
ಹ್ಞೂ
ಮತ್ತು ಅದರ ಪವರ್ ಸ್ವಲ್ಪ ಕಡಿಮೆ ಆದಾಗ ನಾವು ಅದಕ್ಕೆ ಒಂದಷ್ಟು ಎನರ್ಜಿಗಳನ್ನ ಹಾಕಿ ಮತ್ತೆ ಅದನ್ನು ನಾವು ಆ ಒಂದು ಪ್ರಯೋಗವನ್ನು ಮಾಡಬೇಕಾಗತ್ತೆ. ಸೊ ಹೀಗಾಗಿ ಜಮೀನುಗಳಲ್ಲಿ ಬೇರೆ ಥರ ಇರುತ್ತೆ, ಮನೆಗಳಲ್ಲಿ ಬೇರೆ ಥರ ಇರುತ್ತೆ.
ಹ್ಞೂ
ಮತ್ತು ಕೆಲವು ದೊಡ್ಡ ಸಂಸ್ಥೆಗಳು, ವ್ಯಾಪಾರ ಸಂಸ್ಥೆಗಳೆಲ್ಲ ಇರ್ತಾವಲ್ಲ, ಅಲ್ಲಿ ನಮಗೆ ಸ್ವಲ್ಪ ಜಾಸ್ತಿ ಇದರದ್ದು ಒಂದು ಶಕ್ತಿ ಇರೋ ಥರ ಒಂದು 2-3 ಕಡೆ ಇದನ್ನು ಮಾಡಬೇಕಾಗತ್ತೆ. ಹಾಗಾಗಿ ವಾರಾಹಿ ನಾವು ಕೆಲವು ಫ್ಯಾಕ್ಟ್ರಿಗಳಲ್ಲಿ ಮಾಡಿಸಿದ್ವಿ, ಮನೆಗಳಲ್ಲಿ, ಭೂಮಿಗಳಲ್ಲೆಲ್ಲ ಮಾಡಿಕೊಡ್ತಾ ಇರ್ತೀವಿ. ಇದು ಅದ್ಭುತವಾಗಿರ್ತಕ್ಕಂಥ ಒಂದು ಪ್ರಯೋಗ, ಇದು varahi prayoga. ಆ ವಾರಾಹಿ ಪ್ರಯೋಗಕ್ಕೆ ನಾವು ವಿಶೇಷವಾಗಿ ಏನಪ್ಪ ಅಂತ ಹೇಳಿದ್ರೆ, ಮನೆ ಹೊರಗಡೆ ಇದ್ದಾಗ ಮಣ್ಣು, ಅಲ್ಲೇ ಹೋದಾಗ ಅಲ್ಲೇ ನಾವು ಮಾಡ್ಬೋದು. ಮನೆ ಯಜಮಾನ ಅಂತಕ್ಕಂಥವನು ತುಂಬ ಮುಖ್ಯ ಇದಕ್ಕೆ.
ಓಕೆ. ಹ್ಞೂ ಹ್ಞೂ
ಅವನು ಮಾಡುವಂಥ ಸಂಕಲ್ಪ ಇರ್ಬೋದು, ಅವನ ಕೈಯಿಂದ ನಾವು ಕೊಡುವಂಥ ಒಂದು ಮಂತ್ರಗಳು, ಮಂತ್ರಶಕ್ತಿಗಳಿರ್ಬೋದು, ಇದೆಲ್ಲ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ.
ಹ್ಞೂ. ಸೊ ನೀವು ಮಾಡಿಕೊಟ್ಟಾದಮೇಲೆ ಅವರು ಯಾವ ರೀತಿ ಅದನ್ನು ಫಾಲೋ ಮಾಡಬೇಕಾಗುತ್ತೆ ಮಂತ್ಲಿ? ಅಂದರೆ ಅವ್ರಿಗೇನಾದರೂ ಆ ಪೂಜೆಗಳು ಮಾಡ್ಕೋಬೇಕಾಗುತ್ತಾ? ಸೊ ಕಂಟಿನ್ಯೂ ಅವ್ರ ಅಭ್ಯಾಸಗಳೇನಿರಬೇಕು, ಯಾವ ರೀತಿ ಅದನ್ನು ಕಂಟಿನ್ಯೂ ಮಾಡಬೇಕು ಅವರು?
ಈಗ ನಾವು ಒಂದ್ಸಲ ಅದನ್ನು ನಾವೇ ಅದಕ್ಕೆಲ್ಲ ಅವ್ರು ಏನು ಮಾಡಲಿಕ್ಕೆ ಆಗಲ್ಲ, ಯಾಕಂದರೆ ಕೆಲವರಿಗೆಲ್ಲ ಪಾಪ ಜ್ಞಾನವಂತರು ಇರಲ್ಲ.
ಹ್ಞೂ
ನಾವು ಅದಕ್ಕೇನಂದರೆ ಒಂದು ಮಂತ್ರಗಳನ್ನ ಕೊಡ್ಬೋದು. ಆ ಮಂತ್ರಗಳನ್ನ ಉಚ್ಚಾರಣೆ ಮಾಡಬೇಕು ಅಂದರೆ ಅವ್ರಿಗೆ ಎಕ್ಸ್ಟ್ರಾರ್ಡಿನರಿ ಶಕ್ತಿ ಇರಬೇಕಾಗತ್ತೆ. ಆ ಶಕ್ತಿಗಳಿದ್ದಾಗ ಅವ್ರ ಮಂತ್ರವನ್ನೆಲ್ಲ ಉಚ್ಚಾರಣೆ ಮಾಡಬೇಕು.
ಹ್ಞೂ ಹ್ಞೂ
ಅದ್ರ ಬದಲು ಅವ್ರು ಏನು ಮಾಡಬೇಕು ಅಂದರೆ ಆ ಸ್ಥಳದಲ್ಲಿ ದೈವಾರಾಧನೆ ಮಾಡುವಂಥದ್ದು.
ಹ್ಞೂ
ಇವಾಗ ಒಂದು ಜಮೀನು ಅಂತ ಹೇಳಿದ್ರೆ ಅಲ್ಲಿ ಯಾವುದೋ ಒಂದು ದೇವ್ರನ್ನ ಈಗ ಇಟ್ಟಿರ್ತಾರೆ, ಮುನಿಯಪ್ಪನೋ ಈ ಥರ ಎಲ್ಲ ಇಟ್ಟಿರ್ತಾರೆ, ಅಲ್ಲಿ ಪೂಜೆ ಪುನಸ್ಕಾರಗಳನ್ನ ಮಾಡುವಂಥದ್ದು.
ಹ್ಞೂ ಹ್ಞೂ ಹ್ಞೂ
ಮನೆಗಳಾದರೆ ಮನೆ ದೇವರಿಗೆ ಕರೆಕ್ಟಾಗಿ ಪೂಜೆ ಮಾಡುವಂಥದ್ದು, ಇಂಥದ್ದೆಲ್ಲ ಮಾಡಿದಾಗ ಅಲ್ಲಿ ನೆಕ್ಸ್ಟ್ ಯಾರು ಕೂಡ ಮಾಡೋಕ್ಕಾಗೋದೇ ಇಲ್ಲ ಪ್ರಯೋಗ ಮಾಡಿದ್ಮೇಲೆ.
ಹ್ಞೂ
ಇದೆಲ್ಲ ಮಾಡ್ಕೊಂಡಾಗ ಏನಂದರೆ ಎಕ್ಸ್ಟ್ರಾ ಒಂದು ಅದಕ್ಕೊಂದು ಬೆನಿಫಿಟ್ ಇವ್ರನ್ನ ನೋಡ್ಬೋದು ಅದನ್ನು ಅವರು.
ಹ್ಞೂ ಹ್ಞೂ. ಸೂಪರ್. ಸೊ ವೀಕ್ಷಕರೇ, ಯಾಕಂದರೆ ಇದು ಭೂಮಿಗೆ ಸಂಬಂಧಪಟ್ಟಂತೆ ತೊಂದರೆಗಳು, ಯಾರಾದರೂ ಕೆಡುಕುಗಳೇನಾದರೂ ಭೂಮಿಯಲ್ಲಿ ಮಾಡಿ ಊತಿಟ್ಟಿರ್ತಾರೆ, ಇಲ್ಲ ಮಡಕೆ ಕುಡಿಕೆ ಈ ಥರ ಏನೋ ಒಂದು ಭೂಮಿಯಲ್ಲಿ ನಿಂಬೆಹಣ್ಣು ಇವೆಲ್ಲ ಏನಾದರೂ ಇಟ್ಟು ತೊಂದರೆ ಕೊಡಬೇಕು ಅವ್ರಿಗೆ ಅಂತ ಇಟ್ಟಿದ್ದರೆ, ಸೊ ಅಂಥ ಒಂದು ವಿಚಾರಗಳಿಗೆ ಈ ಒಂದು varahi prayoga. ಸೊ ಯಾಕಂದರೆ ಈ ಥರದ್ದು ಕೆಲವೊಂದು ಕೇಸುಗಳನ್ನ ಅವ್ರು ಮಾಡಿರೋ ಒಂದಷ್ಟು ವಿಚಾರಗಳು, ಘಟನೆಗಳು, ಆ ಎಕ್ಸ್ಪೀರಿಯನ್ಸ್ ಅನುಭವ ಐತೆ ಅವ್ರಿಗೆ. ಮತ್ತು ಇದರಲ್ಲೇ ಇನ್ನೊಂದು ಪ್ರಶ್ನೆ ಸರ್, ಈಗ ಭೂಮಿ ಕೆಲವೊಂದಷ್ಟು ಈ ಪ್ರಯೋಗಗಳದ್ದು ಒಂದು ಕತೆ ಆದರೆ, ಸೊ ಭೂಮಿಗಳು ಕೂಡ ಕೆಲವೊಂದು ಸರಿ ಈ ಕೋರ್ಟ್ ಕೇಸ್ಗಳಲ್ಲಿ ಒದ್ದಾಡ್ತಾ ಇರ್ತವೆ.
ಅದೇ ಭೂಮಿಗೆ ಸಂಬಂಧಪಟ್ಟಂತೆ ಪ್ರಯೋಗಗಳು ಆಗ್ಬೋದು, ಕೋರ್ಟ್ ಕೇಸಲ್ಲೂ ಕೂಡ ಒಂದಷ್ಟು ಆ ಭೂಮಿ ವಿಚಾರವಾಗಿ ಸೊ ಏನೋ ಒಂದು ನ್ಯಾಯಾಲಯದಲ್ಲಿ ಅದರದ್ದು ಕೇಸ್ಗಳು ನಡೀತಾ ಇರ್ತವೆ.
ಹೌದು ಹೌದು.
ಸೊ ಇವುಗಳಿಗೇನಾದರೂ ದಾರಿಗಳಿದ್ದಾವ ಈ ಒಂದು ವಿಚಾರಗಳಲ್ಲಿ?
ನೋಡಿ, ಇದೇ ಸೇಮ್ prayoga ವಾರಾಹಿ ಪ್ರಯೋಗದಲ್ಲೇ ಕೂಡ ನಾವೇನು ಮಾಡ್ಬೋದು ಅಂದರೆ ಶತ್ರು ಬಂಧನ ಅಂತ ಒಂದು ಮಾಡ್ತೀವಿ.
ಹ್ಞೂ
ಅದು ಒಂದು ಎಕ್ಸ್ಟ್ರಾ ಇರುತ್ತೆ prayoga. ಅದೇನು ಎಕ್ಸ್ಟ್ರಾ prayoga ಅಂತ ಹೇಳಿದ್ರೆ, ಈ ಭೂಮಿಗೆ ಸಂಬಂಧಪಟ್ಟಿರ್ತಕ್ಕಂಥ ಏನಾದರೂ ಶತ್ರುಗಳು ತುಂಬ ಜಾಸ್ತಿ ಇದ್ದು ಅನ್ಯಾಯವಾಗಿ ಇವರೆಲ್ಲ ತೊಂದರೆಗಳು ಕೊಟ್ಟಾಗ ಕೋರ್ಟು ಕಚೇರಿಗಳಲ್ಲೆಲ್ಲ ಇದು ಬಗೆಹರಿದೆ, ತುಂಬ ಒದ್ದಾಡ್ತಾ ಇರಬೇಕಾದ್ರೆ ಅವರ ಕೆಲವು ಹೆಸರುಗಳು ಆಯಿತಾ, ಅವ್ರದ್ದು ಏನಾದರೂ ಫೋಟೋಗಳಿದ್ರೆ ಅದು ತೊಗೊಂಡು ಈ ಒಂದು ವಾರಾಹಿ ಪ್ರಯೋಗದಲ್ಲಿ ಸೇರಿಸಿದಾಗ ಇವರು ಈಸಿಯಾಗಿ ಇದನ್ನೆಲ್ಲ ಇದರಿಂದೆಲ್ಲ ಹೊರಗಡೆ ಬಂದುಬಿಡ್ಬೋದು.
ಹ್ಞೂ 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 ಹ್ಞೂ
ಇಂಥದಕ್ಕೂ ಕೂಡ ಉಪಾಯ ವಾರಾಹಿ ಪ್ರಯೋಗದಲ್ಲಿದೆ. ಯಾಕಂದರೆ ವಾರಾಹಿ ದೇವಿ ಅಂತಕ್ಕಂಥದ್ದು ಬ್ರಾಹ್ಮಿ, ಮಹೇಶ್ವರಿ, ಕೌಮಾರಿ, ವಾರಾಹಿ, ಇಂದ್ರಾಣಿ, ನವದುರ್ಗ, ಚಾಮುಂಡ, ಸಪ್ತಮಾತೃಕೆಗಳು 7 ಜನ ತಾಯಿಂದಿರು.
ಸೊ ಹ್ಞೂ ಹ್ಞೂ ಹ್ಞೂ
ಆ 7 ಜನರಲ್ಲಿ ಈ ವಾರಾಹಿ ಅಂತಕ್ಕಂಥವಳು ಇಡೀ ಭೂಮಂಡಲವನ್ನೇ ಕಾಪಾಡುವಂತಹ ದೇವಿ, ಅದ್ಭುತ ಶಕ್ತಿವಂತಳು. ಆದ್ದರಿಂದ ಈ ಒಂದು prayoga ಬಹಳ ಚೆನ್ನಾಗಿ ಅದು ವರ್ಕೌಟ್ ಆಗುತ್ತೆ, ಅನುಕೂಲ ಆಗುತ್ತೆ.
ಸೂಪರ್. ಸೊ ಕೇಳಿದ್ರಲ್ಲ ವೀಕ್ಷಕರು, ಯಾಕಂದರೆ ಇದೊಂದು ಡಿಫ್ರೆಂಟ್ ವಿಚಾರಗಳು, ಯಾಕಂದರೆ ಇದು ರೆಗ್ಯುಲರಾಗಿ ಈ ವಿಚಾರಗಳನ್ನ ಯಾರೂ ಮಾತಾಡಲ್ಲ. ಸೊ ಇದ್ರ ಬಗ್ಗೆ ಅನುಭವಗಳು ಇರಲ್ಲ. ಈ ಒಂದು ಕೇಸ್ಗಳನ್ನ ಹ್ಯಾಂಡಲ್ ಮಾಡಿ ಸಕ್ಸಸ್ ಮಾಡಿದ್ದಾಗ ಮಾತ್ರ ಅದರದ್ದೊಂದು ಕ್ಲಾರಿಟಿ ಇರ್ತದೆ. ಹಾಗಾಗಿ ಭೂಮಿಗೆ ಸಂಬಂಧಪಟ್ಟಂತೆ ತೊಂದರೆಗಳು ತುಂಬಾ ನಮ್ಮ ಸಮಾಜದಲ್ಲಿ ನಡೀತಾ ಇದ್ದಾವೆ. ಕುಟುಂಬಗಳಲ್ಲೇ ಹೆಚ್ಚು ಕಮ್ಮಿ ಆಗ್ತಾಯಿದೆ, ಸಮಸ್ಯೆಗಳು ಮಾಡೋರು, ತೊಂದರೆಗಳು ಮಾಡೋರು ಇದ್ದಾರೆ. ಆ ಥರದ್ದು ಸಾಕಷ್ಟು ಕೇಸ್ಗಳು ನಮ್ಮ ಗಮನಕ್ಕೆ ಬಂದಿರೋದ್ರಿಂದ ಈ ವಿಡಿಯೋ ನಿಮಗೆ ಸಂತೋಷ್ ಭಟ್ರ ಕಡೆಯಿಂದ ಮಾತಾಡ್ಸಿದ್ದೀನಿ. ಸೊ ಇದ್ರ ಬಗ್ಗೆ ಇನ್ನೇನಾದರೂ ಸ್ವಲ್ಪ ನಮಗೆ ಮಾಹಿತಿ ಇನ್ನೂ ಹೆಚ್ಚಾಗಿ ಬೇಕಾಗಿತ್ತು, ಇಲ್ಲ ಇನ್ನೇನೋ ಪ್ರಶ್ನೆ ಇತ್ತು ಅಂದರೆ ಡೈರೆಕ್ಟ್ ನೀವು ಸಂತೋಷ್ ಭಟ್ರಿಗೆ ಫೋನ್ ಹಚ್ಚಿ ಮಾತಾಡ್ಕೋಬೋದು. ಅವರು ಅವ್ರ ಕೈಲಾಗಿದ್ದ ಗೈಡ್ ಅವ್ರು ಕೊಡ್ತಾರೆ. ಸೊ ನೆಕ್ಸ್ಟ್ ಇನ್ನೂ ಬೇರೆ ವಿಚಾರಗಳನ್ನ ಸಂತೋಷ್ ಭಟ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಸೊ ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ.